ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಾಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಜರ್ನಿ ಬ್ಲಾಗನ್ನು ಶೇರ್ ಮಾಡಿದ್ದೆ. ಪುಣೆಯಿಂದ ಬಿಜಾಪುರಕ್ಕೆ ನನ್ನ ಅಮ್ಮನ ಮನೆಗೆ ಬಂದಿದ್ದು. ನೀವು ದೀಪಾವಳಿ ಹಬ್ಬನ ಎಲ್ಲಿ ಆಚರಣೆ ಮಾಡಿದ್ದೀರಿ, ಇದ್ದ ಜಾಗದಲ್ಲೇ ಅಥವಾ ಬೇರೆ ಊರಿಗೆ ಹೋಗಿ ಹಬ್ಬವನ್ನು ಆಚರಣೆ ಮಾಡಿದ್ದೀರಾ ಅಂಥೇಳಿ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನನಗೆ. ಇದು ಬಂದು ಅಮಾವಾಸ್ಯೆಯ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮನೆಯಲ್ಲಿ ಆರತಿಯನ್ನು ಮಾಡ್ತಾಯಿದ್ದೀವಿ. ತಂಗಿ ಅಣ್ಣಗಿರ್ಬೋದು ಅಥವಾ ಅಕ್ಕ ತಮ್ಮನಿಗೆ ಇರ್ಬೋದು ಅಥವಾ ತಂದೆಗೆ ಒಂದು ಆರತಿ ಮಾಡುವಂಥ ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ದೀಪಾವಳಿಯಲ್ಲಿ ನನ್ನ ಫೇವ್ರೇಟ್ ಪಾರ್ಟ್ ಅಂತ ಹೇಳ್ಬೋದು. ತುಂಬ ಒಳ್ಳೆಯದಾದಂಥ ಒಂದು ಸೆಲೆಬ್ರೇಷನ್ ಅಂತ ಹೇಳ್ಬೋದು. ತುಂಬ ಇಷ್ಟಪಡ್ತೀನಿ. ಸೊ ಅದ್ರ ಜೊತೆಗೆ ಮಕ್ಕಳಿಗೆ ಒಂದು ವ್ಯಾಲ್ಯೂಸನ್ನು ಆ್ಯಡ್ ಮಾಡ್ಬೋದು ಅಂತ ಹೇಳ್ಬೋದು. ಒಂದು ಬಾಂಧವ್ಯವನ್ನು ಬೆಸೆಯುವಂಥ ಒಂದು ಸ್ಪೆಷಲ್ ಮೂಮೆಂಟ್ ಅಂತಂತ ಹೇಳ್ಬೋದು ಆರತಿ ಮಾಡೋದು. ಸೊ ಇಲ್ಲಿ ಅವರಿಗೆ ಕುಂಕುಮ ಹಚ್ಚಿದ್ದಿರ್ಬೋದು ಅಥವಾ ನಮ್ಮನೇಲಿ ಸ್ಪೆಷಲಿ ಹೇಗಂದರೆ ನನ್ನ ಮಗಳು ಅಕ್ಕ ಆಗ್ತಾಳೆ, ತಮ್ಮನಿಗೆ ಮಾಡ್ತಾರೆ. ನನ್ನ ಅಣ್ಣನ ಮಕ್ಕಳು ತಂಗಿ ಅಣ್ಣನಿಗೆ ಮಾಡುವಂಥ ಒಂದು ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಮಕ್ಕಳನ್ನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸ್ಪೆಷಲಿ ಒಂದು ದೀಪಾವಳಿ ದೊಡ್ಡ ಹಬ್ಬ ಇರುವುದರಿಂದ ಹೊಸ ಬಟ್ಟೆ ತೊಗೊಂಡಿರ್ತೀವಿ, ಮಕ್ಕಳಿಗೊಂದು ಬಟ್ಟೆ ಹಾಕಿ ಅವರಿಗೆ ರೆಡಿ ಮಾಡೋದು ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಜೊತೆಗೆ ಈ ಥರ ಆಚರಣೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡ್ಬೋದು ಎಷ್ಟು ಖುಷಿ ಖುಷಿಯಾಗಿದ್ದರು ಮಕ್ಕಳಂತ ಹೇಳ್ಬೋದು.
ಆರತಿ ಮಾಡೋದು ಮುಗಿಸ್ಕೊಂಡ್ವಿ. ಹಾಗೆ ನಾವು ಅಲ್ಲಿ ಅವತ್ತಿನ ದಿನ ಬೆಳಗ್ಗೆ ಪ್ರಸಾದ ಅಂತೇಳಿ ಶಾವಿಗೆ ಹಾಕ್ತೀವಿ. ಶಾವಿಗೆ, ಬೆಲ್ಲ, ತುಪ್ಪ ಹಾಕಿ ನೈವೇದ್ಯ ಇಡ್ತೀವಿ. ಅದನ್ನೇ ನಾವು ಗಂಡು ಮಕ್ಕಳಿಗೆ ಸ್ವೀಟ್ ಅಂತೇಳಿ ಕೊಡೋದು. ಸ್ವೀಟ್ ಸಪ್ರೇಟಾಗಿ ಮಾಡಿರ್ತೀವಿ. ಕರ್ಜಿಕಾಯಿ, ಉಂಡೆಗಳಿರ್ಬೋದು, ನಾರ್ಮಲಿ ಫಳಹಾರ ಅಂತ ಮಾಡೇ ಮಾಡ್ತೀವಿ. ಬಟ್ ಸ್ಪೆಷಲಿ ನಾವು ಅವತ್ತಿನ ದಿನ ಶಾವಿಗೆ ಹಾಕ್ತಾರೆ ನಮ್ಮಮ್ಮ. ಸೊ ಆ ಶಾವಿಗೆನೇ ನಾವು ಅವರಿಗೆ ಸ್ವೀಟಾಗಿ ಫಸ್ಟ್ ತಿನ್ನಿಸ್ತೀವಿ ನಾವು. ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಸೊ ಆಮೇಲೆ ನಮ್ಮದು ಒಂದು ಮೆಡಿಕಲ್ ಶಾಪ್ ಇದೆ ನನ್ನ ಅಣ್ಣಂದು. ಹಾಗಾಗಿ ಒಂದಿಷ್ಟು ಹೂವು ತಂದಿದ್ದ, ಅದು ಹೂವದ ಹಾರ ಮಾಡೋದಿರ್ಬೋದು, ಗಾಡಿಗಳ ಪೂಜೆ ಇರ್ಬೋದು, ಹಾಗೆ ಮನೆಗೆ ಬಾಗಿಲಿಗೆ ತೋರಣ ಹಾಕೋದಿರ್ಬೋದು. ಸೊ ಎಲ್ಲ ರೆಡಿ ಮಾಡಿದ್ರಾಯಿತು ಅಂತ. ಅದ್ರ ಜೊತೆಗೆ ಮತ್ತು ಲಕ್ಷ್ಮೀ ಪೂಜೆ ಮಾಡೋದರಿಂದ ನಾವು ಲಕ್ಷ್ಮಿಗೆ ಒಂದು ದಂಡಿ ಅಂತ ಮಾಡ್ತೀವಿ. ಸೊ ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಆಲ್ಮೋಸ್ಟ್ ಒನ್ ಅವರ್ ನಂಗೆ ಜಾಸ್ತಿ ತಗೋತು ಟೈಮು. ಸೊ ಅದು ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಮಕ್ಕಳು ಸ್ವಲ್ಪ ಮನ್ಕೊಳ್ಳಿ ಅಂತ ರೆಸ್ಟ್ ಮಾಡಿಸಿದ್ದೀವಿ. ಯಾಕಂದರೆ ಈವ್ನಿಂಗ್ ಟೈಮು ಮತ್ತು ಮೆಡಿಕಲ್ಗೆ ಹೋಗಿ ಶಾಪಿಗೆ ಹೋಗಿ ನಾವು ಪೂಜೆ ಮಾಡೋದಿತ್ತು. ಸೊ ಇದು ಬಂದು ಮಕ್ಕಳಿಗೆ ಫೇವ್ರೇಟ್ ಪಾರ್ಟ್ ಅಂತ ಹೇಳ್ಬೋದು. ಅದು ಬಂದು ಪಟಾಕಿಗಳು. ಮನೆಯಲ್ಲಿ ಚಿಕ್ಕ ಮಕ್ಕಳು ಇರೋದರಿಂದ ತುಂಬ ಸಿಂಪಲಾದ ಪಟಾಕಿಗಳು ತೊಗೊಂಬಂದಿದ್ವಿ. ಸ ಮಕ್ಕಳಿಗೆ ತುಂಬ ಫೇವ್ರೇಟ್ ಆಗಿರೋದಂದರೆ ಪಾಮ್ ಪಾಮ್. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳು ಅದನ್ನು ಇಷ್ಟಪಟ್ರ, ಸೊ ಪಾಮ್ ಪಾಮ್ ನೀವು ತಂದಿದ್ದೀರಾ, ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಬಂದು ಮ್ಯಾಜಿಕ್ ಶಾರ್ಟ್ಸ್ ಅಂತಿತ್ತು, ಅದನ್ನು ತುಂಬಾ ಚೆನ್ನಾಗಿ ಅನ್ನಿಸ್ತು ಹುಡುಗರಿಗೆ. ಮತ್ತು ಫ್ಲವರ್ ಪಾಟ್ಸು, ಚಕ್ರ, ಶುರ್ಸ್ ಸುರ್ಸುರು ಬತ್ತಿ, ಜಸ್ಟ್ ಸಿಂಪಲ್ಲಾಗಿ ಖುಷಿ ಒಂಥರ ದೀಪಾವಳಿ ಅಂದರೆ ಸ್ಪೆಷಲ್ ಫೀಲ್ ಬರಲಿ ಅಂತೇಳಿ ನಾವು ಸಿಂಪಲ್ಲಾಗಿ ಒಂದಿಷ್ಟು ಪಟಾಕಿ ತಂದಿದ್ವಿ. ಜಾಸ್ತಿ ಪಟಾಕಿ ಹೊಡೆಯೋದು ಅಷ್ಟು ಒಳ್ಳೆಯದಲ್ಲ, ಏರ್ ಪೊಲ್ಯೂಷನ್ ಆಗುತ್ತೆ ಅಂತ ನಾವು ಒಂದು ದೃಷ್ಟಿ ಇಟ್ಕೊಂಡು ಮುಂಚೆಯಿಂದಲೂ ನಾವು ಸ್ವಲ್ಪ ಕಡಿಮೆನೇ ಪಟಾಕಿ ಹಾರಿಸೋದು. ಮಕ್ಕಳಿರೋದರಿಂದ ಸಿಂಪಲಾಗಿ ಒಂದಿಷ್ಟು ಪಟಾಕಿ ತರೋದರಿಂದ ದೀಪಾವಳಿ ಸೆಲೆಬ್ರೇಷನ್ ಮಕ್ಕಳಿಗೆ ಒಂಥರ ಸ್ಪೆಷಲ್ ಫೀಲ್ ಕೊಡುತ್ತೆ ಅಂಥೇಳಿ ತೊಗೊಂಬಂದಿದ್ದು. ಅದನ್ನೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ರೆಡಿ ಆದ್ವಿ. ನನ್ನ ಮಗಳು ಈ ಥರ ಕಾಣ್ತಾ ಇದ್ದಾಳೆ.
ಹಾಯ್ ಶ್ರೇಯು, ಹಾಯ್ ಸಂಚು.
ಹಾ, ನಾವಿವತ್ತು ಅಂಗಡಿ ಹೊಂತೀವಿ.
ಇವತ್ತೇನೈತಿ? ಎದಕ್ಕೆ?
ಯಾಕಂದ್ರೆ ಪಟಾಕಿ ಹೊಡ್ ಇವತ್ತು ಪಟ್ ಹ್ಯಾಪಿ ದಿವಾಲಿ ಐತ್ಲಾ.
ಓಕೆ
ಓಕೆ. ಇದು ಬಂದು ನಮ್ಮ ಅಮಾವಾಸ್ಯೆಯ ಬ್ಲಾಗ್ ಆಗಿದೆ. ಮಾರ್ನಿಂಗ್ ನಾವು ಆರತಿ ಮಾಡುವ ಒಂದು ಆಚರಣೆ ಮುಗಿಸ್ಕೊಂಡಿವಿ. ಸೊ ಸಾಯಂಕಾಲ ಬಂದು ಒಂದು ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀವಿ. ಅದು ಬಂದು ನಮ್ಮ ಅಣ್ಣಂದೊಂದು ಮೆಡಿಕಲ್ ಶಾಪ್ ಇದೆ, ಅಲ್ಲಿ ಹೋಗಿ ನಾವು ಲಕ್ಷ್ಮೀ ಪೂಜೆನ ಮಾಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಾವು ಒಂದಿಷ್ಟು ಹಾರಗಳಿರ್ಬೋದು, ಮತ್ತು ದಂಡಿ, ಮತ್ತು ತೋರಣಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ವಿ. ಆಮೇಲೆ ಸಾಯಂಕಾಲ ಪ್ರಸಾದ ಮಾಡಿಕೊಂಡು ನಾವು ಮೆಡಿಕಲ್ ಶಾಪ್ಗೆ ಬಂದ್ವಿ. ಸೊ ಪೂಜೆನ ಮಾಡ್ತಾ ಇದ್ದೀವಿ ಇಲ್ಲಿ. ಎವ್ರಿ ಇಯರ್ ಸೊ ಅಮಾವಾಸ್ಯೆಯ ದಿನ ಸಾಯಂಕಾಲ ಟೈಮ್ದಲ್ಲಿ ನಾವು ಲಕ್ಷ್ಮೀ ಪೂಜೆನ ಮಾಡ್ತೀವಿ.
ಸೊ ಯೂಶ್ವಲಿ ನಂದು ದೀಪಾವಳಿ ಆಲ್ಮೋಸ್ಟ್ ಬಿಜಾಪುರದಲ್ಲೇ ಆಗಿರುತ್ತೆ. ಸೊ ಮೆಡಿಕಲ್ ಪೂಜೆ ಇರೋದರಿಂದ ನಾವಲ್ಲಿ ಸೀರೆ ತೊಗೊಂಬಂದು ಲಕ್ಷ್ಮಿಗೆ ಉಡಿಸಿ ಪೂಜೆ ಮಾಡ್ತೀವಿ. ಹಾಗಾಗಿ ಮನೆ ಹೆಣ್ಮಗಳು ಅಂತೇಳಿ ನನಗೆ ಯಾವಾಗಲೂ ಸೊ ಸೀರೆ ತೊಗೊಂಬಂದು ಸೀರೆ ನನಗೆ ಆಮೇಲೆ ಕೊಡ್ತಾರೆ. ಯಾವ ಥರ ಸೀರೆ ಇದೆ ಹೇಗೆ ಅಂತೇಳಿ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪೂಜೆ ತುಂಬ ಚೆನ್ನಾಗಾಯಿತು. ಸೊ ಸಿಂಪಲ್ಲಾಗಿ ಕ್ಯಾಂಡಲಿಂದ ಒಂದಿಷ್ಟು ಫ್ಲವರ್ಸ್ ಎಲ್ಲ ಹಾಕಿ ಸೊ ಡೆಕೋರೇಟ್ ಮಾಡಿದ್ದೆ. ಅದು ಚೆನ್ನಾಗಿ ಅನ್ನಿಸ್ತದೆ, ಮೇನ್ ಪಾರ್ಟ್ ಅಂತ ಹೇಳ್ಬೋದು. ಅದಾದಮೇಲೆ ಈ ಥರ ಸಿಂಪಲಾಗಿ ಹೇಗೆ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಿ, ಸೊ ಆ ಥರನೇ ನಾವು ಪೂಜೆ ಮಾಡಿದ್ವಿ. ಸೊ ಸೀರೆ ಉಡ್ಸೋದಿರ್ಬೋದು, ಸೊ ಸೀರೆನ ಗಳಿಗೆ ಮಾಡಿಟ್ಟಿದ್ವಿ ನಾವಿಲ್ಲಿ. ಹಾಗೆ ಉಡಿ ತುಂಬೋದಿರ್ಬೋದು, ಹಾರ ದಂಡಿ ಹಾಕಿ ಮತ್ತು ಕುಂಬಳಕಾಯಿ ಹೊಡೆದು ನಾವು ಪೂಜೆನ ಮಾಡಿದ್ವಿ. ಸ್ಪೆಷಲಿ ಬಿಸ್ನೆಸ್ ಯಾರ್ದು ಇರುತ್ತಿಲ್ಲ ಅವರು ಆಲ್ಮೋಸ್ಟ್ ಕಾಯಿ ಜೊತೆಗೆ ಒಂದು ಕುಂಬಳಕಾಯಿನೂ ಹೊಡಿತಾರೆ, ಯಾವುದೇ ರೀತಿ ಕೆಟ್ಟ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಅನ್ನುವ ದೃಷ್ಟಿಯಿಂದ. ಹಾಗೆ ಇದೇ ರೀತಿ ಮುಂದೆನೂ ಕೆಲಸದಲ್ಲಿ ಯಾವುದೇ ರೀತಿ ಅಡಚಣೆ ಬರಲಾರ್ದೆ ಹಾಗೆ ಒಳ್ಳೆಯ ಲಾಭದಾಯಕವಾಗಿ ಇರಲಿ ಅಂತ ಲಕ್ಷ್ಮೀ ಪೂಜೆ ಮಾಡೋದು. ಇದೇ ನೋಡಿ ನಮ್ಮ ಅಣ್ಣನ ಒಂದು ಮೆಡಿಕಲ್ ಶಾಪು. ಇದರ ಹೆಸರು ಬಂದು ಶಶಿ ಮೆಡಿಕಲ್, ಬಿಜಾಪುರದಲ್ಲಿದೆ. ಒಂದು ಫುಲ್ ವ್ಯೂ ತೋರಿಸ್ಬಿಡ್ತೀನಿ ಸೊ ಹೇಗಿದೆ ಅಂತ ನಮ್ಮದು ಮೆಡಿಕಲ್ ಶಾಪು. ಸಿಂಪಲ್ ಆಗಿದೆ, ಬಟ್ ಚೆನ್ನಾಗಿ ಅರೇಂಜ್ ಮಾಡಿಟ್ಟಿದ್ದಾರೆ ನಮ್ಮಣ್ಣ. ಸೊ ಲಾಸ್ಟಿಗೆ ಪಟಾಕಿ ಅಂತ ಹಾರಿಸ್ಲೇಬೇಕು, ಸೊ ಅದೇ ನಡ್ತಾ ಇದೆ ಇಲ್ಲಿ. ಮಕ್ಕಳು ಅಂಜ್ತಾ ಇದ್ರು, ಅದ್ರ ಜೊತೆಗೆ ಪಟಾಕಿಯ ಸೌಂಡ್ಗಳಿಗೆ ಕೇಳಿ ಅಂಜೋದು ಹಾಗೆ ಎಂಜಾಯ್ನೂ ಮಾಡ್ತಾಯಿದ್ರು. ಸೊ ಇದು ನಮ್ಮ ದೀಪಾವಳಿಯ ಲಕ್ಷ್ಮೀ ಪೂಜೆ ಆಗಿತ್ತು. ನಿಮ್ಗೆ ಹೇಗೆ ಅನಿಸಂತ ಪ್ಲೀಸ್ COMMENT ಮೂಲಕ ತಿಳಿಸಿ.
ಸೊ ಕೊನೆಯದಾಗಿ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಮೆಡಿಕಲ್ ಅಥವಾ ಯಾವುದೇ ಇರ್ಬೋದು ಅಂಗಡಿ ಪೂಜೆ ಮಾಡಿದ ದಿನ ಬಾಗಿಲ ಕ್ಲೋಸ್ ಮಾಡಲ್ಲ, ಆಲ್ಮೋಸ್ಟ್ ಅಲ್ಲಿ ದೀಪ ಆರಬಾರ್ದು ಅಂತೇಳಿ ಸ್ಟೇ ಮಾಡ್ತಾರೆ. ಹಾಗಾಗಿ ನಮ್ಮ ಅಣ್ಣ ಫ್ರೆಂಡ್ಸ್ ಎಲ್ಲ ಅಷ್ಟು ಜನ ಸ್ಟೇ ಮಾಡಿದ್ರು. ನಮಗೆ ಮನೆಗೆ ಬಿಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ಒಂದು ಅಮಾವಾಸ್ಯೆಯ ದಿನದ ಬೆಳಗ್ಗೆ ಆರತಿ ಮತ್ತು ನೈಟ್ದು ಲಕ್ಷ್ಮೀ ಪೂಜೆ ಆಗಿತ್ತು. ನಿಮಗೆ ಈ ಪೂಜೆ ಹೇಗೆ ಅನ್ನಿಸ್ತು, ನಮ್ಮ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮನೆಗೆ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾ ಅಮ್ಮನ ಮನೇಲಿ ನಮ್ಮದು ದೀಪಾವಳಿ ಸೆಲೆಬ್ರೇಷನ್ ಹೇಗಿರುತ್ತೆ, ಹಾಗೆ ಮಸ್ತಿ ಹೇಗಿರುತ್ತೆ, ಏನೆಲ್ಲ ಪಲಹಾರ ಮಾಡಿದ್ದೀವಿ ಅಂತಂದು ಡಿಟೇಲಾಗಿ ಫ್ಯಾಮ್ಲಿ ಬ್ಲಾಗ್ ಅಂತ ಕರಿಬೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.